ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಚಂದನ್. ನಮ್ಮ ಜೊತೆ ಇದ್ದಾರೆ ಇವತ್ತು Kannada Planet ಪ್ರಧಾನ ಸಂಪಾದಕರಾದ ದಿನೇಶ್ ಕುಮಾರ್ ದಿನ ಅವರು. ಸರ್ ನಮಸ್ತೆ.
ನಮಸ್ತೆ.
ಇವತ್ತು ಒಂದು ಎರಡು ಕ್ಷೇತ್ರಗಳನ್ನ ನಾವು ಏನಾಗತ್ತೆ, ಯಾರು ಗೆಲ್ಬೋದು ಅನ್ನೋದನ್ನ ನೋಡೋಣ. ಒಂದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ, ಮತ್ತೊಂದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಎರಡು ಎರಡು ಕೂಡ ಈ ಸಲ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗಿರೋಂಥದ್ದು, ದೊಡ್ಡ ಮಟ್ಟಕ್ಕೆ ಹೈಪ್ ಕ್ರಿಯೇಟ್ ಆಗಿರೋಂಥ ಕ್ಷೇತ್ರ ಇದು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರನ ಮೊದಲು ತಗೊಳ್ಳೋಣ, ಏನಾಗತ್ತೆ ಏನ್ ಕತೆ ಅಂತ. ಈಗ ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ ಈ ಒಂದು ಲೋಕಸಭಾ ಕ್ಷೇತ್ರ ಇಲ್ಲಿವರೆಗೂ ಹದಿನೇಳು ಚುನಾವಣೆಯನ್ನ ಕಂಡಿದೆ. ಅದರಲ್ಲಿ ಹನ್ನೆರಡು ಬಾರಿ ಕಾಂಗ್ರೆಸ್ ಗೆದ್ರೆ ನಾಲ್ಕು ಬಾರಿ ಮಾತ್ರ ಬಿಜೆಪಿ ಗೆದ್ದಿರುವಂಥದ್ದು. ಆದರೂ ಕೂಡ ಇಲ್ಲಿ ಬಿಜೆಪಿ ಭದ್ರಕೋಟೆ ಅನ್ನೋ ಥರದ ವಾತಾವರಣಗಳು ಕ್ರಿಯೇಟ್ ಆಗಿದೆ. ಏನಕ್ಕೆ ಸರ್ ಇದು ಈ ಥರ ಆಗಿರೋದು?
ಸಹಜವಾಗಿ ಏನಾಯ್ತು ಅಂದರೆ, ಕಾಂಗ್ರೆಸ್ ಪಕ್ಷ, ಅದಕ್ಕೆ ಕಾರಣ ಕಾಂಗ್ರೆಸ್ ಪಕ್ಷನೇ. ಅದು ಲೋಕಸಭಾ ಚುನಾವಣೆಗಳನ್ನು ಭಾಳ ಸೀರಿಯಸ್ ಆಗಿ ತಗೊಳ್ತಾ ಇರಲಿಲ್ಲ, ಅದು ದೊಡ್ಡ ಸಮಸ್ಯೆ.
ಓಕೆ.
ಕಳೆದ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ ತಗೊಳ್ಳಿ, ಹತ್ತೊಂಬತ್ತರ ಚುನಾವಣೆನಾದ್ರು ತಗೊಳ್ಳಿ, ಲೋಕಸಭಾ ಚುನಾವಣೆಗಳನ್ನು ತನ್ನ ಶಕ್ತಿ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಕಾಂಗ್ರೆಸ್ ಪಕ್ಷ ಫೈಟ್ ಮಾಡಲೇ ಇಲ್ಲ.
ಹ್ಞೂ
ಅಂದರೆ ಯುದ್ಧ ಶುರುವಾಗಕ್ಕೆ ಮುಂಚೆನೇ ಶಸ್ ಶಸ್ತ್ರ ತ್ಯಾಗ ಮಾಡೋದು ಅಂತ ಹೇಳ್ತಾರಲ್ಲ, ಆ ಥರದ್ದು ವಾತಾವರಣಗಳೇ ಇತ್ತು ಅಲ್ಲಿ. ಶಾಸಕರುಗಳು ಸರಿಯಾಗಿ ಕೆಲಸ ಮಾಡ್ತಾ ಇರಲಿಲ್ಲ. ಅದೆಲ್ಲ ರೀಸನ್ನಿಂದ ಇದು ಆರಾಮಾಗಿ ಅದು ಬಿ ಜೆ ಪಿಗೆ ಹೋಗೋದಕ್ಕೆ ಶುರುವಾಯಿತು. ಎರಡು ಬಾರಿ ಇಲ್ಲಿ ಸದಾನಂದ ಗೌಡರು ಗೆದ್ದರು.
ಹೌದು.
ಅದಕ್ಕೆ ಮುಂಚೆ ಸಾಂಗ್ಲಿಯಾನ ಒಂದ್ಸಲ ಗೆದ್ದಿದ್ರು ಅನ್ಸುತ್ತೆ, ಸಾಂಗ್ಲಿಯಾನ ಒಂದ್ಸಲ ಗೆದ್ದಿದ್ರು.
ಹೌದು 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 ಸಾಂಗ್ಲಿಯಾನ ಗೆದ್ದಿದ್ರು. ಹೌದು
ಮತ್ತೆ ಡಿ ಬಿ ಚಂದ್ರೇಗೌಡರು ಇಲ್ಲಿ ಗೆದ್ದರು.
ಹೌದು
ಸೊ ಇಲ್ಲೆಲ್ಲ ಹೊರಗಿನಿಂದ ಬಂದ ಅಭ್ಯರ್ಥಿಗಳೇ ಇಲ್ಲಿ ಗೆದ್ಕೊಂಡ್ ಬರ್ತಾ ಇದ್ದಾರೆ.
ಹೌದು.
ಈ ಬಾರಿನೂ ಕೂಡ ಮತ್ತೆ ಅದೇ ನಡೆದಿದೆ. ಶೋಭಾ ಕರಂದ್ಲಾಜೆ ಅವ್ರನ್ನ ಇಲ್ಲಿ ಫೀಲ್ ಮಾಡಿದ್ದಾರೆ.
ಹೌದು.
ನೋಡಿ, ಎಷ್ಟು ವಿಚಿತ್ರ ರಾಜಕಾರಣ ಅಂತಂದರೆ, ಇಲ್ಲಿ ಒಬ್ಬ ನಿಷ್ಕ್ರಿಯ ಎಂ ಪಿ ಅಥವಾ ಕೆಲಸನೇ ಮಾಡ್ಲ ಮಾಡ್ಲಾರ್ದ ಎಂ ಪಿಗೂ ಕೂಡ ಯಾವ್ದ್ಯಾವುದೋ ಕೋಟಗಳಲ್ಲಿ ಅವ್ರಿಗೆ ಟಿಕೆಟ್ ಸಿಕ್ಬಿಡ್ತದೆ.
ಹ್ಞೂ
ಕೆಲವ್ರಿಗೆ ಕೆಲಸ ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ತೆಗೆದಿರ್ತಾರೆ. ಆದರೆ ಕೆಲವರು ಕೆಲಸನೇ ಮಾಡಲಿಲ್ಲ ಅಂದರೂ ಕೂಡ ಅವರು ತಮಗಿರೋ ಇನ್ಫ್ಲೂಯೆನ್ಸ್ಗಳನ್ನು ಬಳಸ್ಕೊಂಡು, ಈಗ ನೋಡಿ, ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರದಲ್ಲಿ ಅವರು ಎಂ ಪಿ ಆಗಿದ್ದವರು.
ಹ್ಞೂ ಹೌದು.
ಹೋದ ಚುನಾವಣೆಯಲ್ಲೇ ಈ ಅಮ್ಮ ನಮ್ ನಮಗೆ ಬೇಡ ಅಂತ ಅವರು ನಡೆದಿತ್ತು.
ದೊಡ್ಡ ಮಟ್ಟದ ಹೋರಾಟಗಳಾಗಿತ್ತು.
ಈ ಬಾರಿ ಅಂತೂ ಇಡೀ ಬಿ ಜೆ ಪಿ ಕಾರ್ಯಕರ್ತರ ತಿರುಗಿ ನಿಂತುಬಿಟ್ರು, ಗೋ ಬ್ಯಾಕ್ ಶೋಭಾ ಅಂತ ಕೂಗಿದ್ರು.
ಹೌದು.
ಆಮೇಲೆ ಅದ್ರ ಈ ಥರ ಒಂದು ಕ್ಷೇತ್ರದ ಜನ ಗೋ ಬ್ಯಾಕ್ ಅಂತ ಹೇಳ್ತಿದ್ದಾರೆ, ಅದರಲ್ಲೂ ಅದೇ ಪಕ್ಷದ ಕಾರ್ಯಕರ್ತರು ಹೇಳ್ತಿದ್ದಾರೆ ಅಂದ್ರೆ ಏನರ್ಥ ಅಂದ್ರೆ ಇವರು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ.
ದೊಡ್ಡ ಒಂದು ಹೌದು.
ಇವ್ರನ್ನ ತೆಗಿಬೇಕಿತ್ತು, ತೆಗೆದ್ರು. ಅದು ತೆಗೆದ್ಮೇಲೆ ಏನ್ ಮಾಡಿದ್ರು, ತಗೊಂಬಂದು ಬೆಂಗಳೂರು ಉತ್ತರದಲ್ಲಿ ನಿಲ್ಲಿಸಿದ್ದಾರೆ.
ಈ ಕಡೆಗೆ ಹಾಕೋದು ನಿಲ್ಸಿದ್ದಾರೆ.
ಅಂದರೆ ಅಲ್ಲಿ ಏನು ಜನ ಅನುಭವಿಸಿದ್ರು ಅದು ನೀವು ಇಲ್ಲೂ ಅನುಭವಿಸಿ ಅಂತ ಹೇಳಿ ಸೊ ನಿಲ್ಲಿಸಿದ್ದಾರೆ.
ಇಲ್ಲೂ ಅನ್ಭವಿಸಿ
ಶೋಭಾ ಕರಂದ್ಲಾಜೆ ಇಲ್ಲಿ ಗೆಲ್ಲಬೇಕು ಅಂತಂದರೆ, ಗೆಲ್ಲೋದಕ್ಕೆ ಅವ್ರು ಆಸೆ ಪಟ್ಟು ಬಂದಿರೋದು ಕಾರಣ ಏನು ಅಂತಂದರೆ, ಒಂದೇ ಒಂದು ಬಿ ಜೆ ಪಿಯ ಹಿಂದುತ್ವ ಮತ್ತು ಮೋದಿ ಅಷ್ಟೇ. ಅದು ಬಿಟ್ಟರೆ ಆ ಕ್ಯಾಂಡಿಡೇಟಿಗಿರುವಂಥ ವರ್ಚಸ್ಸಾಗಲಿ, ಅವ್ರು ಮಾಡಿರುವಂಥ ಕೆಲಸ ಆಗಲಿ ಏನೂ ಇಲ್ಲ.
ಅಷ್ಟಕ್ಕಷ್ಟೇ ಅಂತಾರೆ. ಎಸ್
ಸೊ ಅದನ್ನು ಇಟ್ಕೊಂಡು ಅವ್ರು ಬಂದಿದ್ದಾರೆ.
ಎಸ್
ಇನ್ನೊಂದು ಕಡೆ ಈ ಬಾರಿ ಚುನಾವಣೆಯಲ್ಲಿ ರಾಜೀವ್ ಗೌಡ ಅವರನ್ನು ಸ್ಪರ್ಧೆ ಮಾಡಿಸಿದ್ದಾರೆ.
ಹೌದು
ಸೊ ರಾಜೀವ್ ಗೌಡ ಸ್ವಲ್ಪ ಎಲೈಟ್ ಆದರು, ತುಂಬ ಬುದ್ಧಿವಂತರು, ಭಾಳ ಎಕಾನಮಿ ಬಗ್ಗೆ ತಿಳ್ಕೊಂಡವರು, ತುಂಬ ಪ್ರಾಜ್ಞರು, ಎಲ್ಲ ಸರಿ. ಆದರೆ ಜನಗಳಿಗೆ ಪರಿಚಯ ಇಲ್ಲ. ಅದು ದೊಡ್ಡ ಸಮಸ್ಯೆ.
ಹೌದು
ಕಾಂಗ್ರೆಸ್ನಿಂದ ಕೊನೆಯ ಗಳಿಗೆಯಲ್ಲಿ ಟಿಕೆಟ್ ಸಿಕ್ತು.
ಹ್ಞೂ
ಅಷ್ಟು ದಿನಗಳಲ್ಲಿ ಅವರು ಹದಿನೈದು ಇಪ್ಪತ್ತು ದಿವಸಗಳಲ್ಲಿ ಹೋಗಿ ನಾನು ರಾಜೀವ್ ಗೌಡ ಅಂತ ಹೇಳ್ಕೊಳ್ಳೋದು ಭಾಳ ಕಷ್ಟದ ಕೆಲಸ ಅದು.
ಹೌದು.
ಮತ್ತು ಅವರು ಅಲ್ಲಿ ಯಾವುದೇ ಒಂದು ಕ್ಷೇತ್ರದಲ್ಲಿ ನಿಂತು ಗೆದ್ದು ಅಥವಾ ಸೋತು ಸ್ವಲ್ಪ ಜನಗಳಿಗೆ ಪರಿಚಯ ಆಗಿದ್ದಿದ್ರೆ ಈಸಿ ಆಗ್ತಿತ್ತೇನೋ, ಆಗ್ತಾ ಇತ್ತು.
ಹೆಸರು ಕೂಡ ಒಂಚೂರು ರೆಕಗ್ನೈಸ್ ಇರೋದು
ದಿಢೀರಂತ ಅವರು ಕೂಡ ಕ್ಯಾಂಡಿಡೇಟನ್ನು ಹೊಸದಾಗಿ ಹಾಕಿದ್ದಾರೆ.
ಹೌದು.
ನೋಡೋಣ ಏನಾಗುತ್ತೆ ಅಂತೇಳಿ.
ಎಸ್ ಸರ್, ಈ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ನೋಡೋದಾದ್ರೆ ಟೋಟಲ್ ಮೂವತ್ತೊಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಚಿಲ್ಲರೆ ಮತಗಳಿದೆ. ಅದರಲ್ಲಿ ಪುರುಷರದು ಹದಿನಾರು ಲಕ್ಷ ಚಿಲ್ಲರೆ ಮತಗಳಿದ್ರೆ ಮಹಿಳೆಯರದು ಹದಿನಾರು ಲಕ್ಷದಷ್ಟು ಮತಗಳಿದೆ. ಅಂದ್ರೆ ಪುರುಷರಿಗಿನ್ನ ಪುರುಷರಿಗಿನ್ನ ಒಂದಷ್ಟು ಮತಗಳು ಹೆಚ್ಚು ಕಡಿಮೆ ಆಗಿರ್ಬೋದು ಅಷ್ಟೇ, ಬಟ್ ಈಕ್ವಲ್ ಅಂತೂ ಹೌದು ವೋಟಿಂಗ್ ವೋಟಿಂಗ್ ಇದರಲ್ಲಿ.
ಈಕ್ವಲ್ ಆಗಿದೆ.
ಬಟ್ ಈ ಕ್ಷೇತ್ರದಲ್ಲಿ ನೋಡಿದ್ರೆ ಪುರುಷರಿಗಿಂತ ಮಹಿಳೆಯರೇ ಹೆಚ್ಚು ವೋಟ್ ಮಾಡೋದ್ರಲ್ಲಿ ಎತ್ತಿದ ಕೈ ಈ ಜಾಗದಲ್ಲಿ ಮಾಡಿರ್ತಾರೆ.
ಹಾಂ,
ಲಾಸ್ಟ್ ಟೈಮು ಕೂಡ ಆಗಿತ್ತು, ಈ ಸಲ ಕೂಡ ಆಗಿದೆ ಅನ್ನೋದು ಮಾತಾಡೋಣ. ಈಗ ಒಟ್ಟು ಹದಿಮೂರು ಲಕ್ಷ ಚಿಲ್ಲರೆ ಒಕ್ ಒಕ್ಕಲಿಗ ಸಮುದಾಯದ ಮತಗಳೇ ಇಲ್ಲಿ ಇರುವಂಥದ್ದು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸೇರಿ ಐದು ಲಕ್ಷ ಇದ್ರೆ, ಮುಸ್ಲಿಮರು ಕ್ರೈಸ್ತರೆಲ್ಲ ಸೇರಿ ನಾಲ್ಕು ಮುಕ್ಕಾಲು ಲಕ್ಷವಷ್ಟು ಮತಗಳಿದೆ. ಈ ಒಂದು ಜಾತಿವಾರು ನೋಡೋದಾದ್ರೆ ಶೋಭಾ ಕರಂದ್ಲಾಜೆ ಪಾಸಿಟಿವ್ ಆಗತ್ತಾ? ಯಾಕಂದ್ರೆ ಒಕ್ಕಲಿಗ ಕಮ್ಯುನಿಟಿ ಅನ್ನೋ ಥರದ್ದು, ಯಾಕಂದ್ರೆ ಪ್ರತಿ ಸಲ ಸದಾನಂದ ಗೌಡಗೆ ಟಿಕೆಟ್ ಕೊಟ್ಟದಾಗ ಬಂದಿರೋದು ಒಂದು ಫ್ಯಾಕ್ಟ್ರಲ್ಲಿ ಒಕ್ಕಲಿಗ ಕಮ್ಯುನಿಟಿ ಮೆಜಾರಿಟಿ ಇರೋದು ಒಂದು ಬ್ಲಿಂಕಿಂಗ್ ಅವ್ರಿಗೆ ಪಾಸಿಟಿವ್ ಆಗಿತ್ತು. ಈ ಸಲ ಅದೇನೋ ಅವ್ರ ಕ್ಯಾಲ್ಕುಲೇಷನ್ ಏನಿದೆಯೋ ಬಿ ಜೆ ಪಿದು ಗೊತ್ತಿಲ್ಲ, ಈ ಸಲ ಕಿತ್ತು ಈ ಕಡೆ ಕೊಟ್ಟಿದ್ದಾರೆ. ಇವರು ಕೂಡ ಕಮ್ಯುನಿಟಿಲಿ ನೋಡೋದಾದ್ರೆ ದೊಡ್ಡ ಮಟ್ಟದ ಕಮ್ಯುನಿಟಿನೇ ಇವ್ರ ಕಮ್ಯುನಿಟಿಗಳು ಈ ಜಾಗದಲ್ಲಿ ಇರುವಂಥದ್ದು. ಇದು ವರ್ಕ್ ಆಗತ್ತಾ?
ಏನಾಗುತ್ತೆ ಇಲ್ಲ, ಕಳೆದ ಬಾರಿ ಕೂಡ ಅಲ್ಲಿ, ಹೌದು, ಕಳೆದ ಬಾರಿ ಚುನಾವಣೆಯಲ್ಲಿ ಕೃಷ್ಣ ಬೈರೇಗೌಡರನ್ನ ಇಲ್ಲ ನಿಲ್ಲಿಸಿದ್ರು.
ಮಹಿಳೆ ಅನ್ನೋದು ಕ್ಯಾಲ್ಕುಲೇಟ್ ಇಟ್ಕೊಂಡು ಹೇಳಿ. ಹ್ಮ್ ಹೌದು.
ಅವ್ರು ಸ್ವಲ್ಪ ರಿಲೆಕ್ಟೆಂಟ್ ಆಗೇ ಇದ್ರು. ಅವ್ರಿಗೆ ಅವ್ರಿಗೆ ನಿಲ್ಲ ಚುನಾವಣೆ ನಿಲ್ಲಕ್ಕೆ ನಾನು ಅಂತ ಏನು ಬಹಳ ಆಸಕ್ತಿಯಿಂದ ಏನು ತೋರಿಸಿರ್ಲಿಲ್ಲ ಅನ್ಸುತ್ತೆ.
ಹ್ಮ್ ಆಸಕ್ತಿ ತೋರಿಸಿಲ್ಲ, ನಿಲ್ಲೇಬೇಕು ಅನಿವಾರ್ಯತೆ ಅದೇ ನಿಲ್ಲಿ ಅನ್ನೋ ಥರದಾಗತ್ತೆ.
ಅನಿವಾರ್ಯ ಇತ್ತು, ನಿಲ್ಲಿಸಿದ್ರು. ಸೊ ಕೃಷ್ಣ ಬೈರೇಗೌಡರು ಸುಮಾರು ಆರು ಲಕ್ಷ ಎಪ್ಪತ್ತಾರು ಸಾವಿರ ಓಟನ್ನು ತಗೊಂಡ್ರು ಇಲ್ಲಿ ಕಳೆದ ಬಾರಿ ಚುನಾವಣೆಯಲ್ಲಿ.
ಹೌದು ಹೌದು
ನನಗನ್ಸೋ ಮಟ್ಟಿಗೆ ಈ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬಲ ಏನು ಅಂತಂದರೆ, ಅಲ್ಪಸಂಖ್ಯಾತರು ಮತ್ತು ದಲಿತ ಓಟ್ಗಳೇನಿದೆ ಅಲ್ಲಿ ಅವ್ರ ಕೌಂಟ್ ಶುರು ಆಗೋದು ಐದು ಲಕ್ಷದಿಂದ.
ಹೌದು,
ಅಂದರೆ ಅವರು ಸ್ಟ್ರೈಟ್ ಅವೇ ಅಷ್ಟು ಓಟ್ಗಳನ್ನು ತೊಗೊಂಡಿರ್ತಾರೆ, ಅಲ್ಲಿ ಬಂದ್ಬಿಟ್ಟಿರ್ತಾರೆ ಅವರು.
ಡೈರೆಕ್ಟ್ ಅಲ್ಲಿಗೆ ಓಟ್ ಹಾಕಿದ್ರೆ ಅಲ್ಲಿಗೆ ತಲುಪಿಡುತ್ತೆ ಪಟ್ ಅಂತ.
ಯಾಕೆಂದರೆ ಅಲ್ಪಸಂಖ್ಯಾತರನ್ನ ಬಿ ಜೆ ಪಿ ಎಷ್ಟು ದ್ವೇಷ ಮಾಡುತ್ತೆ ಅನ್ನೋದು ಜನಗಳಿಗೆ ಚೆನ್ನಾಗಿ ಗೊತ್ತಾಗೋಗ್ಬಿಟ್ಟಿದೆ.
ಹೌದು,
ಅಂದರೆ ಅಲ್ಪಸಂಖ್ಯಾತರಿಗೆ ಅರ್ಥ ಆಗೋಗ್ಬಿಟ್ಟಿದೆ, ನಾವೇನೇ ಯಾವುದೇ ಕಾರಣಕ್ಕೂ ಈ ಪಕ್ಷ ನಮ್ದಲ್ಲ, ಏನೋ ಆಗಕ್ಕೆ ಸಾಧ್ಯನೇ ಇಲ್ಲ, ಇವ್ರು ನಮ್ಮನ್ನು ದ್ವೇಷಿಸ್ತಾರೆ ಅಂತ
ಈ ಸಲ ಜೆ ಡಿ ಎಸ್ ಇಲ್ದಿರೋದ್ರಿಂದ ಈ ಕಡೆ ಇವ್ರು ಪಾಸಿಟಿವ್ ಕಾಂಗ್ರೆಸ್ ಅವ್ರಿಗೆ.
ಆ ಥರ ಆಗತ್ತೆ. ಸೊ ಅಲ್ಲಿಂದನೇ ಶುರುವಾಗೋದು ಇವ್ರ ಕೌಂಟು.
ಹಾಂ,
ಆದರೆ ಅದ್ರ ಮೇಲೆ ಏನು ಬಿಲ್ಡ್ ಮಾಡ್ಕೋಬೇಕಲ್ಲ,
ಅದ್ರ ಮೇಲಿರೋದೇ ಈಗ ಆಗಿರೋದಂತ ಕೆಲಸ.
ಆ ಮೇಲೆ ಆಗಬೇಕಾಗಿರೋದು ಭಾಳ ಮುಖ್ಯ. ಅದಕ್ಕೆ ನಾನು ಹೇಳಿದ್ರೆ ರಾಜೀವ್ ಗೌಡ ಅವರು ಲೋಕಸಭಾ ಚುನಾವಣೆ ನಡೆಯುತ್ತೆ ಅಂತ ಗೊತ್ತೇ ಇರುತ್ತೆ ಇವ್ರಿಗೆ.
ಹೌದು
ನಾನು ಹೇಳೋದು ಕಾಂಗ್ರೆಸ್ ಪಕ್ಷದವ್ರಿಗೆ ಎರಡು ವರ್ಷದಿಂದನೇ ಒಂದು ತಯಾರಿ ಮಾಡ್ಬೋದಿತ್ತು, ಒಂದು ಕ್ಯಾಂಡಿಡೇಟನ್ನು ಅಲ್ಲಿ ಓಡಾಡಿಸಿ ಜನಗಳ ಪರಿಚಯ ಮಾಡಿಸ್ಬೋದಿತ್ತು.
ಹೌದು
ಹಾಗಾಗಿದ್ದಾಗ ಏನಾಗುತ್ತೆ, ಹೆಚ್ಚು ಸುಲಭವಾಗಿ ಜನಗಳನ್ನು ರೀಚ್ ಆಗ್ಬೋದಿತ್ತು.
ಹೌದು,
ಕೊನೆಗಳಿಗೆಲ್ಲ ಇವರು ಮಾಡಿದ್ರಿಂದ ಅದೆಷ್ಟು ವರ್ಕ್ ಆಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ.
ಎಸ್ ಸರ್,
ಮತ್ತು ಒಕ್ಕಲಿಗರದ್ದು ಸಂಬಂಧಪಟ್ಟಂಗೆ ನೀವು ಕೇಳಿದ್ರಿ, ಕಳೆದ ಬಾರಿನೂ ಇಬ್ಬರು ಒಕ್ಕಲಿಗರೇ ಇದ್ದರು ಅಲ್ವಾ?
ಹಾಂ, ಹೌದು
ಸೊ ಡಿವೈಡ್ ಆಗುತ್ತೆ ವೋಟ್ಸು. ಈ ಬಾರಿನೂ ಇಬ್ಬರು ಒಕ್ಕಲಿಗರೇ ಇದ್ದಾರೆ. ಶೋಭಾ ಕರಂದ್ಲಾಜೆ ಕೂಡ ಒಕ್ಕಲಿಗರೇ, ಇವರು ಕೂಡ ಒಕ್ಕಲಿಗರೇ ಇದ್ದಾರೆ.
ಹೌದು,
ಸೊ ಅಲ್ಲೇನು ವ್ಯತ್ಯಾಸ ಏನಾಗಲ್ಲ, ಆ ಒಕ್ಕಲಿಗರು ಓಟ್ಗಳಲ್ಲಿ ಏನೋ ಡಿಫ್ರೆನ್ಸಸ್ ಆಗುತ್ತೆ ಅಂತ ಅನ್ಸಲ್ಲ.
ಎಸ್.
ಏನಂದರೆ ಇಲ್ಲಿ
ಐದು ಐದು ಕ್ಷೇತ್ರದಲ್ಲಿ ಬಿ ಜೆ ಪಿ, ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಇದೆ.
ಐದು ಕ್ಷೇತ್ರದಲ್ಲಿ ಬಿ ಜೆ ಪಿ, ಮೂರು ಅಲ್ಲಿ ಕಾಂಗ್ರೆಸ್ ಇದೆ.
ಸೇಮ್ ಇಲ್ಲಿ ಉತ್ತರ ಹೇಗಿದೆಯೋ ಆ ಅದೇ ಥರ ಸೇಮ್ ಈ ಕಡೆನೂ, ಯಾವುದು ದಕ್ಷಿಣ ಹೇಗಿದೆ ಇಲ್ಲಿ ಉತ್ತರನೂ ಅದೇ ಥರ.
ದಕ್ಷಿಣಕ್ಕಿಂತ ಇಲ್ಲಿ ಒಂದು ಸ್ವಲ್ಪ ಫೈಟ್ ಕೊಡ್ಬೋದಾದ ಸಾಧ್ಯತೆ ಇದೆ ರಾಜೀವ್ ಗೌಡ್ರು.
ಹಾಂ, ಹ್ಞೂ
ಅಂದರೆ ಕೊನೆ ಕೊನೆಯ ಹಂತದಲ್ಲಿ ತುಂಬ ಚೆನ್ನಾಗಿ ಅವರು ಪ್ರಚಾರ ಕೂಡ ಮಾಡಿದ್ದಾರೆ.
ಹ್ಞೂ
ಮತ್ತು ಇಲ್ಲಿ ಒನ್ಸ್ ಅಗೇನ್ ಗ್ಯಾರಂಟಿಗಳು ಹೆಂಗೆ ವರ್ಕ್ ಆಗುತ್ತೆ ಅನ್ನೋದು ನೋಡಬೇಕಾಗತ್ತೆ.
ಹೌದು. ಎಸ್ ಟಿ ಸೋಮಶೇಖರ್ ಬೇರೆ ಉಲ್ಟಾ ಹೊಡೆದವ್ರೆ ಈ ಕ್ಷೇತ್ರದಲ್ಲಿ ಉಲ್ಟಾ.
ಎಸ್ ಟಿ ಸೋಮಶೇಖರ್ ಅವರು ಬಹಿರಂಗವಾಗಿಯೇ ಈ ಬಾರಿ ಅವರು ಕೆಲಸ ಮಾಡಿಲ್ಲ.
ಹೌದು
ಐದು ಜನದಲ್ಲೂ ಒಬ್ಬರು ಇಲ್ಲ, ಅವ್ರು ಮೈನಸ್ ಆಯಿತು.
ಹೌದು. ಮಹಾಲಕ್ಷ್ಮಿ ಲೇಔಟ್ ಅವರು ಸುರೇಶ್ ಅವರು ಬರಲೇ ಇಲ್ಲ ಈಚೆಗೆ ಹೊರಗಡೆಗೆ.
ಮಲ್ಲೇಶ್ವರ ಲೇಔಟಲ್ಲಿ
ಸರ್, ಮಹಾಲಕ್ಷ್ಮಿ ಲೇಔಟ್ ಶಾಸಕರು ಬರಲೇ ಇಲ್ಲ ಈಚೆಗೆ.
ಗೋಪಾಲಯ್ಯವರ ಹಾಂ ಹಾಂ ಹೀಗಾಗಿದೆ.
ಹಾಂ, ಹೊರಗಡೆ ಬರಲಿಲ್ಲ. ಹ್ಞೂ,
ನೋಡೋಣ ಈ ಬಾರಿ ಏನಾಗುತ್ತೆ ಅಂತ. ಕೆಲವು ಪಾಕೆಟ್ಸಲ್ಲಿ ಅವರು ತುಂಬ ಓಟ್ಗಳನ್ನು ತಗೊಳ್ಳೋಂಥ ಸಾಧ್ಯತೆಗಳು ಇದ್ದಾವೆ ಬಿ ಜೆ ಪಿಯವರು. ಕೆಲವು ಕ್ಷೇತ್ರಗಳಲ್ಲಿ ಸಣ್ಣದಾಗಿ ಲೀಡ್ ತೊಗೋಬೋದು. ಅದು ಯಾವುದು ಲೀಡ್ ಹೆಚ್ಚಾಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಉದಾಹರಣೆಗೆ ನಾನು ಈ ಮಲ್ಲೇಶ್ವರಂ ಇಂಥ ಕ್ಷೇತ್ರಗಳಲ್ಲಿ ಅದು B J P B J P ಇರುವಂಥ ಕ್ಷೇತ್ರ, ಅಲ್ಲಿ ಅಲ್ಲಿ ಹೆಚ್ಚು ಲೀಡ್ ತಗೊಳ್ತ ತಗೊಂಡಾಗ ಇವರು ಬೇರೆ ಕಡೆ ಎರಡು ಮೂರು ಕ್ಷೇತ್ರದಲ್ಲಿ ಲೀಡ್ ತೊಗೊಂಡ್ರು ಕೂಡ, ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಒಟ್ಟು ಲೀಡ್ ತೊಗೊಂಡ್ರು ಕೂಡ ಇಲ್ಲಿ ಇಲ್ಲಿ ಹೊಡೆತ ತಿಂದಿರ್ತಾರೆ.
complete B J ಪಿಗೆ ಹಾಕುವಂಥದ್ದು. ಎಸ್, ಹೌದು ಹೌದು, ಅದೇ ಥರ ಫೈಟ್ ಆಗ ಸಮ ಆಗ್ಬಿಡುತ್ತೆ ಇಲ್ಲಿಗೆ.
ಸೊ
ಇಲ್ಲಿಗೆ ಈಕ್ವಲ್ ಬಂದು ನಿಂತ್ಕೊಳ್ಳೋ ಮೂರು ಕ್ಷೇತ್ರದಲ್ಲಿ ತಗೊಳ್ಳೋದು, ಇಲ್ಲಿ ಒಂದೇ ಕ್ಷೇತ್ರಕ್ಕೆ ಲೀಡ್ ಕೊಟ್ಕೊಂಡ್ಬಿಡ್ತಾರೆ.
ಆ ಥರದ್ದಾಗುವಂಥ ಸಾಧ್ಯತೆಗಳಿರ್ತವೆ.
ಹೌದು,
ಸೊ ಹೀಗಾಗಿ ಕುತೂಹಲ ಅಂತೂ ಇದೆ ಈ ಕ್ಷೇತ್ರದಲ್ಲಿ ಏನಾಗುತ್ತೆ ಅಂತ.
ಎಸ್,
ಒಂದೊಂದು ಸ್ವಲ್ಪ ಫಿಫ್ಟಿ ಫಿಫ್ಟಿ ಥರದ್ದು ಲೆಕ್ಕಾಚಾರ ಇಲ್ಲಿದೆ ಅಂತ ಅನ್ಕೋಬೋದಾಗತ್ತೆ.
ಹೋರಾಟ ಇದೆ, ಆದ್ರೆ ಗೆಲುವಂತ ಯಾರು ತಲುಪೋದು ಅನ್ನೋದು ತೊಲ್ ಸ್ವಲ್ಪ ಕಷ್ಟ ಹೇಳೋವಂಥದ್ದು ಅನ್ನೋದು.
ಗೆಲುವಿನ ಗೆರೆಯನ್ನು ಯಾರು ದಾಟ್ತಾರೆ ಅದು ಮುಖ್ಯ ಆಗತ್ತೆ.
ಎಸ್ ಸರ್, ಇದು ಇದಿಷ್ಟು ಬೆಂಗಳೂರು ಉತ್ತರ ಲೋಕಸಭಾದ ಒಂದು ವಿಮರ್ಶೆ ಆಗಿತ್ತು. ಈಗ ನೇರವಾಗಿ ಬಂದ್ಬಿಡೋಣ ಸರ್, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಹೈ ವೋಲ್ಟೇಜ್.
ಹೈ ವೋಲ್ಟೇಜ್
ಒಂಥರ ಲಾಸ್ಟ್ ಟೈಮ್ ಮಂಡ್ಯ ಹೇಗಿತ್ತೋ ಈ ಸಲ ಅದೇ ಥರ ಆಗಿದೆ. ಈ ಸಲ ಮಂಡ್ಯ ಕೂಡ ಅದೇ ಇದಿತ್ತು. ಬಟ್ ಬೆಂಗಳೂರು ಗ್ರಾಮಾಂತರ ಅಂತಂದರೆ ಒಂಥರ ಮಿಶ್ರಣ ಇದು. ಈ ಕಡೆ ಹಳ್ಳಿಗಳ ಪ್ರದೇಶನೂ ಸೇರ್ಕೊಳ್ಳುತ್ತೆ, ಈ ಕಡೆ ಸಿಟಿ ಪ್ರದೇಶನೂ ಸೇರ್ಕೊಂಡು ಆಗಿರುವಂಥ ಒಂದು ಕ್ಷೇತ್ರ. ಈ ಕ್ಷೇತ್ರ ಮೊದಲ ಹೆಸರು ಕನಕಪುರ ಕ್ಷೇತ್ರ ಆಗಿತ್ತು. ಅವಾಗ ಎಂಟು ವಿಧಾನಸಭಾ ಕ್ಷೇತ್ರ ಅಂದ್ರೆ ಕನಕಪುರ, ರಾಮನಗರ, ಚನ್ನಪಟ್ಟಣ, ಮಾಗಡಿ, ಸಾತ್ನೂರು, ಉತ್ತರಹಳ್ಳಿ, ಮಳವಳ್ಳಿ ಮತ್ತು ಆನೇಕಲ್ ಸೇರಿತ್ತು ಆ ಟೈಮಲ್ಲಿ. ಬಟ್ ಕ್ಷೇತ್ರ ವಿಂಗಡಣೆ ಎರಡ್ ಸಾವಿರದ ಎಂಟರಲ್ಲಿ ಮರು ವಿಂಗಡಣೆ ಆಯಿತು. ಆ ಟೈಮಲ್ಲಿ ಏನು ಮಾಡಿದ್ರು, ಸಾತ್ನೂರು, ಉತ್ತರಹಳ್ಳಿ, ಮಳವಳ್ಳಿನ ಬೇರೆ ಬೇರೆ ಕಡೆಗೆ ಹಂಚಿದ್ರು. ಅದಾದ್ಮೇಲೆ ಅದ್ರ ಜೊತೆಗೆ ಬೇರೆ ಯಾವ ಸೇರ್ಸೋದು ಅಂತ ಚರ್ಚೆ ಆದಾಗ ರಾಜರಾಜೇಶ್ವರಿ ನಗರ ಮತ್ತೆ ತುಮಕೂರಿನ ಕುಣಿಗಲ್ನ ಒಳಗೆ ಸೇರ್ಕೊಂಡ್ರು. ಜೊತೆಗೆ ಬೆಂಗಳೂರು ಗ್ರಾಮಾಂತರನು ಕೂಡ ಇದ್ರೊಳಗೆ ಸೇರಿಸ್ಕೊಂಡ್ರು.
ಬೆಂಗಳೂರು ದಕ್ಷಿಣ.
ಸಾರಿ, ಬೆಂಗಳೂರು ದಕ್ಷಿಣ ಸೇರಿಸ್ಕೊಂಡ್ರು ಒಳಗಡೆಗೆ. ಅಂದ್ರೆ ಟೋಟಲ್ ಇಲ್ಲೂ ಕೂಡ ಎಂಟು ಕ್ಷೇತ್ರಗಳು ಬರುತ್ತೆ. ಅದು ಎಲ್ಲವೂ ದೊಡ್ಡ ದೊಡ್ಡದೆ. ಕನಕಪುರ, ರಾಮನಗರ, ಚನ್ನಪಟ್ಟಣ, ಮಾಗಡಿ, ಆನೇಕಲ್ಲು, ಬೆಂಗಳೂರು ದಕ್ಷಿಣ, ರಾಜರಾಜೇಶ್ವರಿ ನಗರ, ತುಮಕೂರಿನ ಕುಣಿಗಲ್ ಕ್ಷೇತ್ರನ ಒಳಗೆ ಸೇರಿಸ್ಕೊತಾರೆ. ಎರಡ್ ಸಾವಿರದ ಎಂಟರಲ್ಲಿ ಈ ಕ್ಷೇತ್ರ ಉದಯ ಆಯಿತು. ಎರಡ್ ಸಾವಿರದ ಒಂಬತ್ತರಲ್ಲಿ ಲೋಕಸಭಾ ಚುನಾವಣೆ ನಡೆಯುತ್ತೆ. ಅಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಗೆಲ್ತಾರೆ. ಗೆದ್ದಂಥವ್ರು ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಚುನಾವಣೆ ನಡೆಯುತ್ತೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಡಿ ಕೆ ಸುರೇಶ್ ಅವರು ಗೆದ್ಕೊಂಡ್ಬರ್ತಾರೆ. ಮಧ್ಯದಲ್ಲಿ ಉಪಚುನಾವಣೆ ಆಗಿದಂಥದ್ದು ಅದು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಎರಡು ಮೂರು ಚುನಾವಣೆ ಎದುರಿಸಿದ್ದಾರೆ ಡಿ ಕೆ ಶಿವಕುಮಾರ್. ಈಗ ಎತ್ಕೊಂಡು ಕೂಡ ಬಂದಿದ್ದಾರೆ. ಈ ಸಲ ಏನಾಗಬಹುದು ಬೆಂಗಳೂರು ಗ್ರಾಮಾಂತರ? ಯಾಕಂದ್ರೆ ದೇವೇಗೌಡರ ಫ್ಯಾಮಿಲಿಯ ಒಂದು ಕುಡಿ ಇಲ್ಲಿ ಬಂದು ನಿಂತಿದೆ, ಮಂಜುನಾಥ್ ಅವರು.
ಏನಾಗ್ಬೋದು ಅನ್ನೋದನ್ನ ನೀವು ಈ ಕ್ಷೇತ್ರದಲ್ಲಿ ಸ್ವಲ್ಪ ಓಡಾಡ್ಬಿಟ್ರೆ, ಈ ಕನಕಪುರ, ರಾಮನಗರ, ಚನ್ನಪಟ್ಟಣ, ಮಾಗಡಿ, ಆನೇಕಲ್ ಈ ಕಡೆ ಎಲ್ಲ ಓಡಾಡಿದ್ರೆ ಜನ ಬೆಟ್ಟಿಂಗ್ ಕಟ್ ಕಟ್ತಾ ಇದ್ದಾರೆ.
ಹಾ ಹಾ ಹ್ಮ್ ಹೌದು
ಲಕ್ಷ ಲಕ್ಷ ರೂಪಾಯಿ ಬೆಟ್ಟಿಂಗ್. ಇದು ಹೇಗಾಗಿದೆ ಅಂತಂದ್ರೆ, ನೀವು B J P J D S ಕಾರ್ಯಕರ್ತರು, ಬಿ ಜೆ ಪಿ ಏನಕ್ಕಿಂತ ಜೆ ಡಿ ಎಸ್ ಕಾರ್ಯಕರ್ತರು
ಹ್ಮ್ ಹ್ಮ್
ಅವರು ಅಂದ್ರೆ ಒಂದಕ್ಕೆರಡು ಬೆಟ್ಟಿಂಗ್ ಕಟ್ತಾ ಇದ್ದಾರೆ. ನಮ್ಮ ಕ್ಯಾಂಡಿಡೇಟು
ಒಂದ್ ರೂಪಾಯಿ ಎರಡು ರೂಪಾಯಿ ಕೊಡ್ತೀನಿ ಅಂತಾರ,
ಒಂದು ರೂಪಾಯಿಗೆ ಎರಡು ರೂಪಾಯಿ ಕೊಡ್ತೀವಿ ಅನ್ನೋ ಥರ. ಅದ್ರ ಉಲ್ಟಾ ಕಾಂಗ್ರೆಸ್ ಕಾರ್ಯಕರ್ತರು ಅವರು ಕೂಡ ಅಷ್ಟೇ ಕಾನ್ಫಿಡೆಂಟ್ ಆಗಿದ್ದಾರೆ,
ಎರಡು ರೂಪಾಯಿ ಕೊಟ್ರೆ ಆರು ರೂಪಾಯಿ ಕೊಡ್ತೀವಿ ನಾವು ಅನ್ನೋ ಥರ.
ಆ ಥರ ಇದ್ದಾರೆ.
ಹೌದು,
ಸೊ ಈ ಥರದ ವಾತಾವರಣ ಇದೆ. ಅಂದರೆ ತುಂಬ ಬಿರುಸಿನ ಸ್ಪರ್ಧೆ ನಡೆದಿರುವಂಥ ಕ್ಷೇತ್ರ ಇಡೀ ಕರ್ನಾಟಕದಲ್ಲಿ. ಏಕೆಂದರೆ ನೀವು ಹೇಳ್ದಂಗೆ ಡಿ ಕೆ ಸುರೇಶ್ ಇಲ್ಲಿ ಎರಡು ಬಾರಿ ಸಂಸದರಾಗಿ ಆಯ್ಕೆ ಆದವರು. ಆಮೇಲೆ ಸುರೇಶ್ ಅವ್ರಿಗೆ ತಮ್ಮದೇ ಆದಂಥ ಒಂದು ವರ್ಚಸ್ಸಿದೆ, ಒಂದು ಕೆಪಾಸಿಟಿ ಇದೆ, ಮತ್ತು ಅವರು
ವರ್ಚಸ್ಸಿದೆ. ಬಿ ಜೆ ಪಿ ಅವರಿಂದನೇ ಪ್ರಶಸ್ತಿ ತಗೊಂಡ್ ಬಂದಂತಾರ ಅವರು.
ಅಂಥವ್ರು ಅವರು. ಆಮೇಲೆ ಕೊನೆ ಹಂತದಲ್ಲಿ ಅವರು ಕರ್ನಾಟಕಕ್ಕಾದ ಅನ್ಯಾಯದ ಬಗ್ಗೆ ಮಾತಾಡಿ ಒಂದು ರಾಷ್ಟ್ರೀಯ ಚರ್ಚೆಯನ್ನಾಗಿ ಮಾಡಿ ಇಡೀ ದಕ್ಷಿಣ ಭಾರತ ಅದ್ರ ಬಗ್ಗೆ ಮಾತಾಡಕ್ ಮಾತಾಡುವ ಹಾಗೆ ಮಾಡಿದಂಥ
ಹ್ಮ್ ಮಾತಾಡೋದು ಇಡೀ ಎಲ್ಲ ಒಟ್ಟೆ ಒಂದು ಪೊಲಿಟಿಕಲಿ ಡಿವೈಡ್ ಆದಂತಹ ಒಂದು ದಕ್ಷಿಣ ಭಾರತನ ಈ ಒಂದು ಇಶ್ಯೂನಲ್ಲಿ ಒಗ್ಗೂಡಿಸಿ ಡೆಲ್ಲಿಗೆ ಹೋಗಿ ಪ್ರತಿಭಟನೆ ಮಾಡೋ ಥರ ಆಗೋಯ್ತು.
ಆಯ್ತು. ಅಂದ್ರೆ ಒಂದು ದೊಡ್ಡ ವಾಯ್ಸ್ ಇಲ್ಲಿಂದ ಬರೋ ಥರದ್ದು.
ಹೌದು ಹೌದು
ಅದಾದ ನಂತರ ಕರ್ನಾಟಕ ಸರ್ಕಾರನೇ ಹೋಗಿ ಅಲ್ಲಿ ಜಂತರ್ ಮಂತರಲ್ಲಿ ಕೂತ್ಕೊಂಡು ಎಲ್ಲ ಮಿನಿಸ್ಟ್ರುಗಳು ಹೋಗಿ ಕೂತ್ಕೊಂಡು ಅವರು ಹೋದ್ರು.
ಹೌದು. ತಮಿಳ್ನಾಡು ಸರ್ಕಾರನೂ ಹೋಯ್ತು, ಈ ಕಡೆ ನಮ್ದು ಬಂತು, ಆಂಧ್ರ ಪ್ರದೇಶವರು ಸ್ಟಾರ್ಟ್ ಮಾಡಿದ್ರು, ತೆಲಂಗಾಣನೂ ಸ್ಟಾರ್ಟ್ ಮಾಡ್ಕೊಂಡ್ರು
ಹೌದಾಯ್ತು. ಅದಾದ ನಂತರ ಬರ ಪರಿಹಾರ ಕೊಟ್ಟಿಲ್ಲ ಅಂತೇಳಿ ನಾವು ಸುಪ್ರೀಂ ಕೋರ್ಟಿಗೆ ಹೋದ್ವಿ. ಇದೆಲ್ಲ ಆಗಿದ್ದೆಲ್ಲ ಶುರು ಆಗಿದ್ದು ಅಲ್ಲಿಂದ.
ಅಲ್ಲಿಂದ. ಹೌದು
ಇಲ್ಲಿ ಡಿ ಕೆ ಸುರೇಶ್ ಅವರು ಬಜೆಟ್ ಬಗ್ಗೆ ಪ್ರತಿಕ್ರಿಯೆ ಕೊಡ್ತಾ ಅವ್ರು ಹೇಳಿದಂಥ ಮಾತೇನಿತ್ತು, ಸೊ ಆ ಥರದ ಅವ್ರ ಮೇಲೆ ಆವಾಗಲೇ ಕಣ್ಣಿಟ್ಟು ಬಿಟ್ರು ಅವರು ಬಿ ಜೆ ಪಿಯವರು, ಇಲ್ಲ ಈ ಸಲ ಏನಾದ್ರು ಮಾಡಿ ಸೋಲಿಸ್ಬೇಕು ಅಂತೇಳಿ.
ಹೌದು ಹೌದು
ಆಮೇಲೆ ಸುರೇಶ್ ಅವ್ರದ್ದು ವಿಶೇಷ ಏನಂದ್ರೆ, ಕಳೆದ ಬಾರಿ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಹದಿನಾಲ್ಕು ಎರಡೂ ಬಾರಿ ಮೋದಿ ಅಲೆ ಇದ್ದಂಥ ಚುನಾವಣೆಯಲ್ಲಿ ಅವ್ರು ಗೆದ್ಕೊಂಡ್ಬಂದಿರೋದು. ಅದರಲ್ಲೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ನ ಏಕೈಕ ಸಂಸದರವರು, B J P
ಹೌದು ಹೌದು. ಅವ್ರನ್ನೂ ಸೋಲ್ಸ್ಬೇಕು ಅಂತ ಕ ಅಶ್ವಥ್ ನಾರಾಯಣ ಹಾಕಿರೋಂಥದ್ದು ಕ್ಷೇತ್ರ. ಅಶ್ವಥ್ ನಾರಾಯಣ.
Ashwath Narayan, doctor Ashwath Narayan ಅಲ್ಲ, ಇವರು ಎಮ್ ಎಲ್ ಸಿ ಆಗಿದ್ದಂಥ ಅಶ್ವಥ್ ನಾರಾಯಣಗೌಡ ಅವರು.
ಹಾ ಹಾ ಎಮ್ ಎಸ್ ಹೌದು ಹೌದು
ಸೊ ಏನಾಯಿತು, ಎಲ್ಲ ಕಡೆ ಗೆದ್ದರೂ ಕೂಡ ಇವ್ರಿಗೆ ಇಲ್ಲಿ ಒಂದು ಕ್ಷೇತ್ರ ಗೆಲ್ಲಕ್ಕಾಗಲಿಲ್ಲ.
ಹೌದು.
ಸೊ ಅದು ಕೂಡ ಭಾಳ ಮುಖ್ಯ ಆಗುತ್ತೆ. ಸೊ ಈ ಎಲೆಕ್ಷನ್ ಶುರುವಾಗಕ್ಕೆ ಮುಂಚೆ ಅಂದರೆ ಯಾರು ನಿಲ್ತಾರೆ ಯಾರು ನಿಲ್ ನಿಲ್ಲಲ್ಲ ಅನ್ನೋದು ಗೊತ್ತು ಯಾರಿಗೂ ಗೊತ್ತಿರಲಿಲ್ಲಲ್ಲ.
ಹ್ಮ್
ಆ ಸಂದರ್ಭದಲ್ಲಿ ಎಲ್ಲರೂ ಅನ್ಕೊಂಡಿದ್ದೇನೆಂದರೆ ಕಾಂಗ್ರೆಸ್ಸಿಗೆ ಬರುವಂಥ ಮೊದಲನೇ ಫಲಿತಾಂಶ ಬೆಂಗಳೂರು ಗ್ರಾಮಾಂತರನೇ ಅಂತ. ಯಾಕೆಂದ್ರೆ ಡಿ ಕೆ ಸುರೇಶ್ ಅಂಥ ಮೋದಿ ಅಲೆಯಲ್ಲೇ ಗೆದ್ದು ಬಂದವರು, ಅವರು ಈ ಸಲ ಸುಲಭವಾಗಿ ಗೆಲ್ತಾರೆ ಅಂತ. ಆದರೆ ಯಾವಾಗ ಚುನಾವಣೆ ಘೋಷಣೆ ಆಯಿತು, ಯಾವಾಗ ದೇವೇಗೌಡರು ಫ್ಯಾಮಿಲಿಯವರು ಅವರ ಅವ್ರದ್ದೇ ಆದ ಒಂದು ವಿಶೇಷವಾದ ಕಾರ್ಡ್ ಬಳಸಿದ್ರು, ಅಲ್ಲಿಂದ ಚಿತ್ರಣ ಬದಲಾಯಿತು.
ಒಬ್ರು ಬಂದು ಇಲ್ಲಿ ನಿಲ್ತಿದ್ದಾರೆ ಅಂತ ಗೊತ್ತಾಯ್ತು. ಹ್ಮ್
So doctor Manjunath, doctor C N Manjunath ಬಹಳ ದೊಡ್ಡ ಹೃದ್ರೋಗ ತಜ್ಞರು, ಜಯದೇವ ಆಸ್ಪತ್ರೆ ಬೆಳವಣಿಗೆಗೆ ಕಾರಣರಾದವರಲ್ಲಿ ಅವರು ಕೂಡ ಒಬ್ಬರು. ಬಹಳ ಅವ್ರ ಬಗ್ಗೆ ಒಂದು ಬರೀ ಗ್ರಾಮಾಂತರ ಕ್ಷೇತ್ರ ಅಂತಲ್ಲ, ಅಥವಾ ಎಲ್ಲ ಇಡೀ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಭಾವನೆ ಇರುವಂಥದ್ದು.
ವಿಶೇಷ ಗೌರವ ಇದೆ. ಹ್ಮ್
ಪದ್ಮಶ್ರೀ ಪ್ರಶಸ್ತಿ ಕೂಡ ಪಡ್ಕೊಂಡವರು. ಸೊ ಅವರು ಬಂದು ಎಲೆಕ್ಷನ್ ನಿಲ್ಬೋದು ಅಂತ ಯಾರು ಊಹೆ ಮಾಡಿರಲಿಲ್ಲ, ಮತ್ತು ಅವ್ರಿಗೂ ಕೂಡ ಆಸಕ್ತಿ ಇರಲಿಲ್ಲ.
ಹೌದು. ಹ್ಮ್
ಮಂಜುನಾಥ್ ಅವ್ರಿಗೂ ಕೂಡ ಆಸಕ್ತಿ ಇರಲಿಲ್ಲ, ಅವ್ರ ಫ್ಯಾಮಿಲಿಯವ್ರಿಗೂ ಕೂಡ ಆಸಕ್ತಿ ಇರಲಿಲ್ಲ, ನಮ್ಮನ್ನು ಇದಕ್ಕೆಲ್ಲ ಎಳಿಬೇಡಿ ಅಂತಿದ್ರು ಅವರು ಅಂತ. ಆದರೆ ದೇವೇಗೌಡರು ಕುಟುಂಬ, ವಿಶೇಷವಾಗಿ ಕುಮಾರಸ್ವಾಮಿಯವರು ಹೋಗಿ ಕೂತ್ಕೊಂಡು ಇಲ್ಲ ನೀವು ನಿಂತ್ಕೊಳ್ಳೇಬೇಕು ಅಂತ ಹೇಳಿ. ಮತ್ತೆ ನೋಡಿ ಇದರಲ್ಲಿ ಎಷ್ಟು ಸ್ಮಾರ್ಟ್ ಮೂವ್ ಅವ್ರದ್ದು ಅಂದರೆ, ಅವ್ರು ಬಿ ಬಿ ಜೆ ಪಿ ಅವ್ರು ಜೆ ಡಿ ಎಸ್ ಇಂದ ಕ್ಯಾಂಡಿಡೇಟ್ ಮಾಡಲಿಲ್ಲ ಅವ್ರನ್ನ, ಬಿ ಜೆ ಪಿಯಿಂದ ಬಿ ಜೆ ಪಿಯಿಂದ ಕ್ಯಾಂಡಿಡೇಟ್ ಮಾಡೋರು.
ಬಿಜೆಪಿ ಲೋಗೋಯಿಂದ ಮಾಡೋದು.
ಸೊ ಮಾಡಿ ನಂತರ ಅವರು ಆ ಅಗ್ರೆಷನ್ ತೋರಿಸಿದ್ರಲ್ಲ ಇಡೀ ಕ್ಷೇತ್ರದಲ್ಲಿ, ಅಂದರೆ ಇಡೀ ದೇವೇಗೌಡರ ಕುಟುಂಬ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಈ ಸಲ ನಾವು ಗೆಲ್ಲೇಬೇಕು ಅಂತ ಹೇಳಿ ಒಂದು ಆಕ್ರಮಣಕಾರಿಯಾದ ಒಂದು ಪಾಲಿಟಿಕ್ಸನ್ನು ಮಾಡಿದ್ರು ಅವರು. ಅದರಲ್ಲಿ ಎರಡನೇ ಮಾತೇ ಇಲ್ಲ.
ತುಂಬಾ ಮೀಡಿಯಾಗಳನ್ನ ಅವರೇ ಕುಣಿಸಿದ್ರು ಅಲ್ಲಿ.
ಅಲ್ಲಿ ಬಹಳ ಗ್ರೌಂಡ್ ಲೆವೆಲಲ್ಲಿ ವರ್ಕ್ ಮಾಡಿದ್ರು ಅವರು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಕನಕಪುರ ಕ್ಷೇತ್ರ ಏನವರು ಡಿ ಡಿ ಕೆ ಶಿವಕುಮಾರ್ ಅವರು ಶಾಸಕರಾಗಿರುವಂಥ ಕ್ಷೇತ್ರದಲ್ಲೇ ಮಂಜುನಾಥ್ ಅವ್ರಿಗೆ ಬೆಂಬಲ ವ್ಯಕ್ ಭಾಳಷ್ಟು ಬೆಂಬಲ ವ್ಯಕ್ತ ಆಗೋ ರೀತಿಯಾದ ಪ್ರಚಾರ ನಡೀತು. ಬಹುಶಃ ನಿಮ್ಗೆ ಆಶ್ಚರ್ಯ ಆದರೂ ಆಗ್ಬೋದು, ಅವ್ರು ಕನಕಪುರದಲ್ಲೂ ಕೂಡ ಲೀಡ್ ತೊಗೊಂಡ್ರೆ ಆಶ್ಚರ್ಯ ಇಲ್ಲ ಮಂಜುನಾಥ್ ಅವರು. ಸೊ ಈ ಥರದ ಒಂದು ದೊಡ್ಡ ಮಟ್ಟದ ಪ್ರತಿರೋಧವನ್ನು ಈ ಈ ಬಾರಿ ಡಿ ಕೆ ಸುರೇಶ್ ಎದುರಿಸಿದ್ದಾರೆ.
ಹ್ಮ್
ಆಮೇಲೆ ಡಿ ಕೆ ಸುರೇಶ್ ಅಲ್ಲಿ ಗೆಲ್ತಾ ಬಂದಿದ್ರು ಕೂಡ, ಕಳೆದ ಚುನಾವಣೆಯಲ್ಲಿ ಅವರು ವಿರುದ್ಧ ಕ್ಯಾಂಡಿಡೇಟ್ ದುರ್ಬಲ ಆಗಿದ್ರು ಕೂಡ ನೋಡಿ, ಅವರು ಆರು ಲಕ್ಷದ ಎಪ್ಪತ್ತೊಂದು ಸಾವಿರ ಓಟ್ಗಳನ್ನ ಗೆದ್ದು ತಗೊಂಡಿದ್ರು.
ಹೌದು.
ಇಲ್ಲಿ ಏನಾಗತ್ತೆ, ನಾನು ಹಿಂದೆ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ದೆ, ಕೆಲವು ಕ್ಷೇತ್ರಗಳಲ್ಲಿ ತಗೊಳ್ಳೋಂಥ ಲೀಡ್ ಇರುತ್ತಲ್ಲ, ದೊಡ್ಡ ಲೀಡ್ ತಗೊಂಡಂಥ ಸಂದರ್ಭದಲ್ಲಿ ನೀವು ಬೇರೆ ಮೂರ್ನಾಲ್ಕು ಕ್ಷೇತ್ರದಲ್ಲಿ ಲೀಡ್ ತಗೊಂಡಿದ್ರು ಕೂಡ ಅದು ಪ್ರಯೋಜನಕ್ಕೆ ಬರಲ್ಲ. ಉದಾಹರಣೆಗೆ ನಾನು ಬೆಂಗಳೂರು ದಕ್ಷಿಣ ಕ್ಷೇತ್ರ ಅಂತ ತಗೊಳ್ಳೋ, ಬೆಂಗಳೂರು ದಕ್ಷಿಣ ಕ್ಷೇತ್ರದ ಕಡೆಗೆ ಡಿ ಕೆ ಸುರೇಶ್ ಆಗಲಿ ಡಿ ಕೆ ಶಿವಕುಮಾರ್ ಆಗಲಿ ಯಾವತ್ತೂ ತಲೆ ಹಾಕಿದವರೇ ಅಲ್ಲ ಅವರು, ತಲೆ ಹಾಕಿದವರೇ ಅಲ್ಲ ಅಲ್ಲಿ.
ಹ್ಮ್ ಬರೀ ಕಾರ್ಯಕರ್ತರು ಮಾತ್ರ ಬಿಟ್ಬಿಡ್ತಾರ ಅಲ್ಲಿಗೆ, ನೋಡ್ರಿ ಕ್ಯಾಂಪೇನ್ ಮಾಡ್ಕೊಳ್ಳಿ. ಹ್ಮ್
ಅಲ್ಲಿ ಇಡೀ ಇಡೀ ಅಪಾರ್ಟ್ಮೆಂಟ್ಗಳು ಹೋಗಿ ಬಿ ಜೆ ಪಿಗೆ ವೋಟ್ ಮಾಡ್ತವೆ.
ಹೌದು.
ಸೊ ಅಲ್ಲಿ ಕೃಷ್ಣಪ್ಪ ಅವರು ಎಮ್ ಎಲ್ ಎ, ನೀವು ಅಲ್ಲಿ ಎಪ್ಪತ್ತೆಂಬತ್ತು ಸಾವಿರ ಲೀಡ್ ತೊಗೊಂಬಿಟ್ರೆ, ನೀವು ಆನೇಕಲ್ಲಲ್ಲಿ ಒಂದು ಹತ್ತು ಸಾವಿರ ಲೀಡು, ಮಾಗಡಿಲಿ ಒಂದು ಹತ್ತು ಸಾವಿರ ಲೀಡು, ಅಥವಾ ನೀವು ಚನ್ನಪಟ್ಟಣದಲ್ಲಿ ಅಥವಾ ಕನಕಪುರದಲ್ಲಿ ಒಂದು ಹತ್ತು ಸಾವಿರ ಲೀಡ್ ತೊಗೊಂಡು ಪ್ರಯೋಜನ ಇಲ್ಲ.
ಕೃಷ್ಣಪ್ಪ ಅವರು ಅಲ್ಲಿ ಶಾಸಕರು. ಹ್ಮ್ ಹೌದು.
ಸೊ ಆ ಥರದ ಸನ್ನಿವೇಶ ಈ ಬಾರಿ ಇದೆ. ಅಂದರೆ ಕೆಲವು ಪಾಕೆಟ್ಸಲ್ಲಿ ಈ ರಾಜರಾಜೇಶ್ವರಿ ನಗರದಲ್ಲಿ ತಕ್ಕ ಮಟ್ಟಿಗೆ ಫೈಟ್ ಕೊಟ್ಟಿದ್ದಾರೆ ಅಂತ ವರದಿಗಳಿದೆ ಸುರೇಶ್ ಅವರು.
ಹ್ಮ್
ಆದರೆ ಬೆಂಗಳೂರು ದಕ್ಷಿಣದಲ್ಲಿ ಅವರ ಇಲ್ಲ, ಅದು ತುಂಬ ಕಡಿಮೆ ಮತ ತಗೊಳ್ಳೋಂಥ ಕ್ಷೇತ್ರ ಅದು.
ಕಂಪ್ಲೀಟ್ ಸ್ವೈಪ್ ಅದು.
ಇನ್ನು ಚನ್ನಪಟ್ಟಣನೂ ಕೂಡ ನೀವು ನಿಮಗೆ ಗೊತ್ತು, ಫಿಫ್ಟಿ ಫಿಫ್ಟಿ ಥರದ ವಾತಾವರಣ ಇದೆ.
ಚನ್ನಪಟ್ಟಣ ಫಿಫ್ಟಿ ಫಿಫ್ಟಿ ಆಗತ್ತೆ. ಹ್ಮ್ ಹೌದು. ಇನ್ನು ಮಾಗಡಿ ಮತ್ತೆ ರಾಮನಗರ, ಕನಕಪುರ ಸ್ವಲ್ಪ ಲೈಟ್ ಸ್ವೈಪು ಈ ಕಡೆ ಇವ್ರ ಕಡೆನೆ ಕಾಣುತ್ತೆ.
ಅವರು ಅದು ಎಷ್ಟು ತಗೋಬೋದು ಲೀಡ್ ಅನ್ನೋದು ಮುಖ್ಯ ಆಗತ್ತೆ.
ಹ್ಮ್ ಎಷ್ಟು ದೊಡ್ಡ ಮಟ್ಟಕ್ಕೆ ತಗೊಳ್ಳೋದು ಆಗುತ್ತೆ ಅನ್ನೋದು. ಎಸ್,
ಇಲ್ಲಿ ಇವರು ತುಂಬ ದೊಡ್ಡ ಫೈಟ್ ಕೊಡಬೇಕು ಅಂತಂದರೆ ಕನಕಪುರದಲ್ಲಿ ಇವರು ಎಪ್ಪತ್ತೆಂಬತ್ತು ಸಾವಿರ ಲೀಡ್ ತಗೋಬೇಕಾಗಿತ್ತು
ಅಲ್ಲೊಂದು ತಗೋಬೇಕು. ಕುಣಿಗಲಲ್ಲಿ ಸ್ವೀಪ್ ಆಗುತ್ತೆ ಈ ಸಲ ಅಂತ ಅನ್ಸುತ್ತೆ. ಯಾಕಂದ್ರೆ ನಾವು ಜನಗಳನ್ನ ಕೇಳೋದಾದ್ರೆ ಒಂದು ಅವ್ರು ಹೇಳ್ತಾರೆ, ಆ, ಮಂಜುನಾಥ್ ಅವ್ರಿಗೆ ನಾವು ಗೌರವಿಸ್ತೇವೆ, ಅವರು ಹೃದ್ಯೋಗ ಇದು, ಬಟ್ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತದಂಥದ್ದು ಸಿದ್ದರಾಮಯ್ಯ ಅವರು. ಅವ್ರ ಕೆಲಸ ಕಾರ್ಯಗಳನ್ನ ಸಂಪೂರ್ಣವಾಗಿ ಮಾಡೋದಿಕ್ಕೆ ಸಪೋರ್ಟಿವ್ ಆಗಿ ನಿಂತಿದ್ದು, ಅಭಿವೃದ್ಧಿ ಮಾಡೋದಿಕ್ಕೆ ನಿಂತಿದ್ದು ಸಿದ್ದರಾಮಯ್ಯವರು ಅಂತ ಗಟ್ಟಿಯಾಗಿ ನಂಬಿರುವಂಥದ್ದು. ಮತ್ತೆ ಅವ್ರ ಟೈಮಲ್ಲೇ ಅಭಿವೃದ್ಧಿ ಆಗಿರೋಂಥದ್ದು ಜಯದೇವ, ಮತ್ತೆ ಮೈಸೂರು ಕೂಡ ಅವರೇ ಮಾಡಿರೋಂಥದ್ದು ಜಯದೇವ ಕೂಡ ಅನ್ನೋ ಥರದ್ದು ಗಟ್ಟಿ ನಿಲುವುಗಳನ್ನ ತಗೊಂಡಿದ್ದಾರೆ. ಕುಣಿಗಲಲ್ಲಿ ಫ್ಯಾಕ್ಟ್ರು, ಕುಣಿಗಲ್ ಸುತ್ತಮುತ್ತ ಜನ ಈ ಸಲ ಏನಾದ್ರೂ ಗಟ್ಟಿಯಾಗಿ, ಲಾಸ್ಟ್ ಟೈಮ್ ಕೂಡ ಅವರೇ ಗಟ್ಟಿಯಾಗಿ ನಿಂತಿದ್ದು, ಅವರು ಕನಕಪುರದವರು ಚನ್ನಪಟ್ಟಣದವ್ರು ನಿಲ್ಲಿಲ್ಲ ಅಂತಿದ್ರೆ ಸ್ವಲ್ಪ ಕಷ್ಟ ಆಗ್ಬಿಟ್ಟಿರೋದು. ಈ ಸಲ ಗಟ್ಟಿಯಾಗಿ ನಿಂತ್ರೆ ಲೀಡ್ ಕೊಡ್ಬೋದಾ ಅಂತ.
ಒಂದು. ಮತ್ತು ಇನ್ನೊಂದು ಏನಂದರೆ,
ಹ್ಮ್
ಒಕ್ಕಲಿಗರಲ್ಲಿ ಒಂದು ಅಂಡರ್ ಕರೆಂಟ್ ಶುರುವಾಗಿತ್ತು, ನೀವು ಗಮನಿಸಿದ್ರೋ ಇಲ್ವೋ ಗೊತ್ತಿಲ್ಲ.
ಹಾ
ಒಕ್ಕಲಿಗ ಸಮುದಾಯದಲ್ಲಿ ಇಲ್ಲ ದೇವೇಗೌಡರ ಫ್ಯಾಮಿಲಿನ ಈ ಸಲ ಬಿಟ್ಕೊಡ್ಬಾರ್ದು ಅನ್ನೋದು ಈ ಕ್ಷೇತ್ರ ಅಂತಲ್ಲ ನಾನು ಹೇಳೋದು, ಹಳೇ ಮೈಸೂರು ಭಾಗದ ಭಾಳಷ್ಟು ಕ್ಷೇತ್ರ ಇನ್ಕ್ಲೂಡಿಂಗ್ ಹಾಸನ, ಮಂಡ್ಯ, ನೀವು ಎಲ್ಲ ಕಡೆನೂ ಗಮನಿಸ್ಬೋದು.
ಹ್ಮ್
ಅಂದರೆ ಸೋತೋಗ್ಬಿಟ್ಟಿದ್ದಾರೆ ಇವರು. ಈ ಸಲ ಬಿಟ್ಟು ಕೈ ಬಿಟ್ಟುಬಿಟ್ರೆ ಇದು ಪಕ್ಷ ನಾಶ ಆಗೋಗುತ್ತೆ, ದೇವೇಗೌಡರು ರಾಜಕೀಯ ಏನಿದೆ ಅದು ಇಲ್ಲಿ ಮುಗಿದೋಗ್ಬಿಡ್ತದೆ, ಕುಟುಂಬದ ರಾಜಕಾರಣ ಅನ್ನೋ ಥರದ್ದು.
ಹ್ಮ್
ಒಕ್ಕಲಿಗರಲ್ಲಿ ಒನ್ ಒಂದು ಅಂಡರ್ ಕರೆಂಟ್ ಕೂಡ ಶುರುವಾಗಿತ್ತು ಈ ಸಲ, ಅದು ಇಲ್ಲೂ ಕೂಡ ಕಾಣಿಸ್ಕೊಂಡಿದೆ.
ಹ್ಮ್ ಹ್ಮ್
ಆಮೇಲೆ ಕಾಂಗ್ರೆಸ್ ಲೀಡರ್ಗಳಲ್ಲೇ ಕೂಡ ಮಂಜುನಾಥ್ ಅವ್ರ ಬಗ್ಗೆ ಗೌರವ ಇಟ್ಕೊಂಡವರು ಭಾಳ ಜನ ಇದ್ದಾರೆ. ಏ ಯಾವ್ದ್ಯಾವುದೋ ಕಾರಣಗಳಿಗಾಗಿ ಎಲ್ಲೆಲ್ಲೋ ಅದು ಕನೆಕ್ಟ್ ಆಗ್ತಾ ಹೋಗುತ್ತೆ. ಅಂದರೆ ಉದಾಹರಣೆಗೆ ಯಾರಿಗೋ ಸರ್ಜರಿ ಆಗಬೇಕಾಗಿರುತ್ತೆ, ಏನೋ ಆಗಿರುತ್ತೆ, ಇವ್ರ ಹತ್ರ ಮಾತಾಡಿರ್ತಾರೆ, ಆ ಒಂದು ಕೃತಜ್ಞತೆ ಇರುತ್ತಲ್ಲ ಅವ್ರ ಲೀಡರ್ಗಳಿಗೆ ಇದ್ದೇ ಇರುತ್ತಲ್ಲ, ಅದೆಲ್ಲ ಕೆಲಸ ಮಾಡುವಂಥ ಸಾಧ್ಯತೆ ಇದೆ
ಹಾ ಎಸ್ ಸರ್. ಮತ್ ಮತ್ತೊಂದು ಹೇಳ್ಬೇಕು ಅಂತಂದ್ರೆ, ಈಗ ಇಡೀ ರಾಮನಗರ ಅಥವಾ ಬೆಂಗಳೂರು ಗ್ರಾಮಾಂತರ ಅನ್ನೋ ಹೆಸರು ಕೇಳಿದ್ರೆ ಕುಮಾರಸ್ವಾಮಿ ಅವ್ರ ಹೆಸರು ಕೇಳೋದು. ಕುಮಾರಸ್ವಾಮಿ ಈ ಸಲ ಬೆಂಗಳೂರು ಗ್ರಾಮಾಂತರ ಇರಲಿ, ಇಡೀ ರಾಮನಗರ ಬಿಟ್ಟು ಕಾಲೇ ತಗೋಬಿಟ್ಟವ್ರೆ. ಈ ಒಂದು ದೊಡ್ಡ ಮಟ್ಟದ ಪ್ರತಿರೋಧ ಅಲ್ಲಿನ ಜೆ ಡಿ ಎಸ್ ಕಾರ್ಯಕರ್ತರಿಗೆ ಇದೆ. ಇನ್ಕ್ಲೂಡಿಂಗ್ ನಾನು ನನ್ನ ಕ್ಷೇತ್ರದಲ್ಲೇ ಹೇಳೋದಾದ್ರೆ, ಜೆ ಡಿ ಎಸ್ಸು ಹಾರ್ಡ್ ಕೋರಾಗಿ ಕೆಲಸ ಮಾಡಿದಂಥ ಎಲ್ಲ ಕಾರ್ಯಕರ್ತರು ಮುಖಂಡರೆಲ್ಲ ಕಾಂಗ್ರೆಸ್ ಕೊಟ್ಟಾಕಿ ಅಂತ ಹೇಳ್ಕೊಂಡು ನಿಂತಿದ್ರು ಈ ಸಲ ಚನ್ನಪಟ್ಟಣದಲ್ಲಿ.
ಚನ್ನಪಟ್ಟಣದಲ್ಲಿ. ಹ್ಞೂ ಹ್ಞೂ
ಆ ಯಾವ ಥರ ವಾತಾವರಣ ಕ್ರಿಯೇಟ್ ಆಗಿದೆ ಅಂತಂದ್ರೆ ಭಯಂಕರ ವಾತಾವರಣ ಆಗಿದೆ.
ಆಮೇಲೆ ಇನ್ನೊಂದು ಕೇಳಬೇಕಿತ್ತು ನಿಮಗೆ, ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಅವರು ಸರಿಯಾಗಿ ಕೆಲಸ ಮಾಡಿದ್ರಾ ಇಲ್ವಾ ಅನ್ನೋದು.
ಹಾ ಚನ್ನಪಟ್ಟಣದಲ್ಲಿ ಕೆಲಸ ಮಾಡಿದ್ರ ಅನ್ನೋದಕ್ಕಿಂತ ಸರ್, ಅವರು ಒಂದೇ ಒಂದು ಕಾರಣ ಇಡೀ
ಅಲ್ಲ, ಅವ್ರ ಮಗಳನ್ನೇನೋ ಕಾಂಗ್ರೆಸ್ಸಿಗೆ ಅವ್ರು ಕಳಿಸುವಂತ ಸಾಧ್ಯತೆ ಇತ್ತು, ಅದೇನೋ ಆಗ್ಲಿಲ್ಲ ಅನ್ಸುತ್ತೆ.
ಹೌದೌದು ಹೌದು ನಿನ್ನೆ ಮೊನ್ನೆ ಎಲ್ಲ ಒಂದಷ್ಟು ವಿಚಾರಗಳು ವಿಡಿಯೋಗಳೆಲ್ಲ ಬಂತು, ನೋಡಿರ್ಬೋದು ಅನ್ಕೋತೀನಿ. ನನ್ನ ತಂದೆ ನನ್ನ ಕರೆಕ್ಟಾಗಿ ನೋಡ್ಕೋತಾ ಇಲ್ಲ, ನನ್ನ ಮನೆಯಿಂದ ಆಚೆ ಹಾಕಿದ್ರು, ಒಂಥರ ನನ್ನನ್ನು ರಾಮನ್ನ ವನವಾಸಕ್ಕೆ ಕಳಿಸೋ ಸ್ಥಿತಿಗೆ ನನ್ನನ್ನ ವನವಾಸಕ್ಕೆ ಕಳಿಸಿದ್ರು, ಈ ಥರದ್ದೆಲ್ಲ ಮಾತುಗಳಾಯಿತು. ಇದು ಕೂಡ ಯೋಗೇಶ್ವರ್ಗೆ ನೆಗೆಟಿವೇ ಇನ್ನು ಮುಂದೆನೂ ಕೂಡ. ಯೋಗೇಶ್ವರ್ ಅವರು ಕೆಲಸ ಮಾಡಿದ್ದಾರೆ, ದೇವೇಗೌಡರು ಏನು ಅಡಿಪಾಯ ಹಾಕಿದ್ರು ಅದ್ರ ಮೇಲೆ ಕೆಲಸ ಮಾಡ್ಕೊಂಡು ಹೋದಂಥವ್ರು, ಇಲ್ಲ ಅನ್ನಲ್ಲ, ಮಾಡ್ಕೊಂಡು ಹೋದಂಥವ್ರು. ಅವ್ರು ಮಾಡಿದ ಒಂದೇ ಒಂದು ತಪ್ಪು ಬಿ ಬಿ ಜೆ ಪಿಗೆ ಹೋಗಿದ್ದು. ಇಡೀ ಚನ್ನಪಟ್ಟಣ ಕ್ಷೇತ್ರ ಯಾವತ್ತೂ ಕೂಡ ಯಾರೇ ನಿಂತರೂ ಕೂಡ ಬಿ ಜೆ ಪಿಲಿ ಓಟ್ ಹಾಕಲ್ಲ. ಪ್ರಧಾನಿ ಮೋದಿ ಬಂದು ನಿಂತ್ಕೊಂಡ್ರು ಕೂಡ ಆ ಕ್ಷೇತ್ರದಲ್ಲಿ ಓಟ್ ಹಾಕಲ್ಲ.
ಯೋಗೇಶ್ವರ್ ನಿಂತ್ರೆ ಹಾಕ್ತಾರೆ.
ಯೋಗ ಯೋಗೇಶ್ವರ್ ನಿಂತ್ಕೊಂಡ್ರೆ ಯಾಕೆ ಹಾಕ್ತಾರೆ ಅಂತಂದ್ರೆ ಅಲ್ಲಿ community base at least vote ಬೀಳುತ್ತೆ. ಬಟ್ ಗೆಲುವು ಅಂತ ಬಂದಾಗ ಆಪೋಸಿಟ್ ಯಾರು ಇರ್ತಾರೆ, ಇನ್ಕ್ಲೂಡಿಂಗ್ ಯೋಗೇಶ್ವರ್ ಅವರೇ ಸೈಕಲಲ್ಲೋ ಲಾಸ್ಟ್ ಟೈಮ್ ನಿಂತಿದ್ರು, ಸೈಕಲ್ ಆರಾಮಾಗಿ ಗೆದ್ರು, ಸೈಕಲಲ್ಲೋ ಇನ್ನಿನ್ ಯಾವ ವಿಜಿಲಲ್ಲೋ ಇನ್ನೊಂದು ಯಾವ್ದಾರಲ್ಲಿ ನಿಂತ್ಕೊಂಡ್ರೆ ನಾಳೆ ಬೆಳಗ್ಗೆ ಎಲೆಕ್ಷನ್ ನಡೆದ್ರೆ ಗೆಲ್ತಾರೆ ಯೋಗೇಶ್ವರ್ ಅವರು without B J P logo ನಿಂತ್ಕೊಂಡ್ರೆ.
ಯಾವ್ದು ಸೈಕಲ್? ಹ್ಮ್
ಆ ಥರ ವಾತಾವರಣ ಅವ್ರಿಗೆ ನೇರವಾಗಿ ಸೇಡಿರುವಂಥದ್ದು ಲೋಕಲಲ್ಲಿ ಬಿ ಜೆ ಪಿ. ಮತ್ತು ಬಿ ಜೆ ಪಿಗೆ ಹೋದರೆ ಅವರು ಬಾಡಿ ಲ್ಯಾಂಗ್ವೇಜೇ ಚೇಂಜ್ ಆಗಿರುವಂಥದ್ದನ್ನು ಜನಗಳು ನೋಡಿದ್ದಾರೆ, ಮತ್ತು ಅವ್ರ ಸಪೋರ್ಟರ್ಸೇ ನೋಡಿದ್ದಾರೆ.
ಏನ್ ಮಾಡ್ಬೇಕು ಅಂತ ಹೇಳಿ ಕಳ್ಸಿರ್ತಾರೋ ಅದನ್ನ ಮಾಡ್ದೇನೆ ನೆಮ್ಮದಿ ಮನೆ ಕುತ್ಕೊಂಡಿರೋ ವಾತಾವರಣಗಳು ನಾವು ಕಣ್ಣಾರೆ ನೋಡಿದೀವಿ ಅಲ್ಲಿ. ಹಾಗಾಗಿ ಈ ಸಲ ಕೂಡ ಅಲ್ಲಿ ಚನ್ನಪಟ್ಟಣ ಕ್ಷೇತ್ರ ಫಿಫ್ಟಿ ಫಿಫ್ಟಿ ಅಂತ ಏನ್ ಹೇಳಿದೆ, ಸಮೀಕ್ಷೆ ನಾವು ಮಾಡಿರೋದ್ರಿಂದ, ಜೊತೆಗೆ ನಾನೇ ವೋಟ್ ವೋಟಿಂಗ್ ನನ್ನ ವೋಟ್ ಅಲ್ಲಿರೋದ್ರಿಂದ ನಾನು ನೋಡೋದ್ರ ಮಟ್ಟಿಗೆ ನಮ್ಮ ಪಂಚಾಯತ್ ವ್ಯಾಪ್ತಿ ಮತ್ತು ಸುತ್ತಮುತ್ತ ಎಲ್ಲ ಕೂಡ ನೋಡೋದ್ರಿಂದ ಅವ್ರೂರಲ್ಲೇನೆ ಯಾರು ಸಿ ಪಿ ಯೋಗೇಶ್ವರ್ ಊರಿನಲ್ಲೇ ಕಾಂಗ್ರೆಸ್ಗೆ ಲೀಡ್ ಸಿಗುತ್ತೆ ಸರ್,
ಓಕೆ ಓಕೆ
ಸ್ವಂತ ಊರಲ್ಲೇ ಸಿಗುತ್ತೆ. ಹಂಗಾಗಿ ಕಂಪ್ಲೀಟ್ ಯಾವಾಗ ಕುಮಾರಸ್ವಾಮಿಯವರು ಕಾಲೆತ್ತು ಹೋದ್ರ ಆ ಕಡೆಗೆ ಇಡೀ ವಾತಾವರಣ ಇಲ್ಲಿ ಒಂದು ವಿರೋಧಿ ಅಲೆ ಒಂದು ಕಾಣ್ತಾ ಇದೆ.
ಬಟ್ ಒಂದು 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 ಸ್ಪಷ್ಟವಾಗಿ ಹೇಳ್ಬೋದು ಅನ್ಸುತ್ತೆ ನಮಗೆ.
ಹಾ
ಅಂದರೆ ಡಿ ಕೆ ಸುರೇಶನವರು ಈ ಬಾರಿನೂ ಗೆದ್ರೆ ಅದು ಮಂಜುನಾಥ್ ಅವ್ರ ಸೋಲಲ್ಲ.
ಹ್ಮ್
ಅದು ಆ್ಯಕ್ಚುಲಿ ಮಂಜುನಾಥ್ ಸಡನ್ ಆಗಿ ತಂದರು ಹಾಕಿದ್ರು, ಅದು ಕುಮಾರಸ್ವಾಮಿ ಸೋಲು, ದೇವೇಗೌಡರ ಸೋಲು.
ಕುಮಾರಸ್ವಾಮಿ ಅವರ ಹಾ ಏರ ಸರ್. ಬಟ್ ಇನ್ನೊಂದು ಫ್ಯಾಕ್ಟರ್ ಏನು ವರ್ಕ್ ಮಾಡ್ತಾ ಇದೆ ಅಂದ್ರೆ ಸರ್, ಇದೇ ರಾಮನಗರದಲ್ಲಿ ನೇರವಾಗಿ ಜೆ ಡಿ ಎಸ್ ಕಾರ್ಯಕರ್ತರೇ ಹೇಳುವಂತ ಮಾತುಗಳು, ನಮ್ಮ ಕುಮಾರಸ್ವಾಮಿ ಅವರೇ ಬೆಂಗಳೂರು ಗ್ರಾಮಾಂತರ ನಿಂತಿದ್ರೆ ನಾವು ಗೆಲ್ಸಲ್ಲ ಅಂತಿದ್ವಾ, ಮಂಡ್ಯ ಯಾಕೆ ಬೇಕಿತ್ತು ಅವ್ರಿಗೆ?
ಹ್ಮ್
ಹೋಗಿ ಮಂಜುನಾಥ್ ಅವರು ಅಷ್ಟೊಂದು ಒಳ್ಳೆ ಕೆಲಸ ಮಾಡ್ತಾರೆ ಅಂತಾರೆ, ಸುಧಾಮೂರ್ತಿ ಅವ್ರು ಕೊಟ್ಟಂಗೆ ಲೋಕಸಭೆ ಇದು ರಾಜ್ಯಸಭೆಯನ್ನ ಮಂಜುನಾಥ್ ಕೊಡ್ಬೋದಾಗಿತ್ತಲ್ವಾ, ಇವ ಏನ್ ಯಾಕೆ ತಗೊಬಂದು ರಾಜಕೀಯ ಕೊಚ್ಚಂಗ್ ನಿಲ್ಸವ್ರೆ ಅನ್ನೋ ಮಾತುಗಳನ್ನ ಅದೇ ಜೆ ಡಿ ಎಸ್ ಕಾರ್ಯಕರ್ತರು ಆಡ್ತಾರೆ.
ರಾಜ್ಯಸಭೆಗೆ
ಮತ್ತೆ ಆ ನಡುವೆ ಪ್ರಜ್ವಲ್ ರೇವಣ್ಣನ ಕೇಸ್ ಬೇರೆ ಬಂದ್ಬಿಡ್ತಾ ನಮ್ಮ ನಮ್ಮ ಕ್ಷೇತ್ರದಲ್ಲಿ, ಅವ್ರ ಕ್ಷೇತ್ರದಲ್ಲಿ ಎಫೆಕ್ಟ್ ಆಯ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಬಟ್ ನಮ್ಮ ಕ್ಷೇತ್ರದಲ್ಲಂತೂ ಪಾಪ ಯಾವುದೇ ಜೆ ಡಿ ಎಸ್ ಕಾರ್ಯಕರ್ತ ಮುಖ ಎತ್ತಿ ಬೇರೆಯವ್ರ ಹತ್ರ ಮಾತಾಡ್ತಿರ್ಲಿಲ್ಲ, ಬಂದು ಓಟ್ ಕೇಳಕ್ ಬರ್ತಿರ್ಲಿಲ್ಲ. ಆ ಲೆವೆಲ್ಗೆ ವಾತಾವರಣ ಕ್ರಿಯೇಟ್ ಆಗೋಗಿತ್ತು. ಮಾತಾಡ್ಸಿದ್ರೆ ಸಾಕು ಪಟ್ಟನ್ ನಗುವಂತ ವಾತಾವರಣ ಜೆ ಡಿ ಎಸ್ ಅವ್ರ ಮುಖ ನೋಡಿದ್ರೆ ಆ ಥರ ಕ್ರಿಯೇಟ್ ಆಗಿರೋಂಥ ಒಂದು ಕ್ಷೇತ್ರ ಆಗ್ಬಿಟ್ಟಿತ್ತು.
ಈಗ ಒಟ್ಟಾರೆಯಾಗಿ ಏನದು ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದಾ
ಫಿಫ್ಟಿ ಫಿಫ್ಟಿ ಅಂತ ಹೇಳೋದ್ಕಿಂತ ಸರ್ ಲೀಡಲ್ಲೇ ಇರ್ತಾರೆ ಅಂತ ನನಗೆ ಅನ್ಸುವಂಥದ್ದು ಜಿ ಡಿ ಕೆ ಸುರೇಶ್ ಅವರು ಓವರ್ ಆಲ್ ನೋಡೋದಾದ್ರೆ.
ಡಿ ಕೆ ಸುರೇಶ್ ಅವರು? ಓಕೆ,
ಅಂದ್ರೆ ನಾವು ತುಂಬಾ ಎಫರ್ಟ್ ಹಾಕಿ ಒಂದು ಮೂರು ದಿನ ಭಯಂಕರ ಸುತ್ತಿರೋಂಥ ಕ್ಷೇತ್ರ ಇದು.
ಗೊತ್ತಾಯ್ತು. ಆದರೆ ಈ ಭಾಗದಲ್ಲಿ ನೀವು ಹೆಂಗೆ ಹೇಳ್ತೀರಾ ಅಂತಂದರೆ, ಇವಾಗ ರಾಜರಾಜೇಶ್ವರಿ ನಗರ ಆಗ್ಬೋದು, ಬೆಂಗಳೂರು ದಕ್ಷಿಣ ಆಗ್ಬೋದು, ಈಗ ರಾಮನಗರ ಚನ್ನಪಟ್ಟಣ ಭಾಗದಲ್ಲಿ ನೀವು ಹೇಳ್ತಾರದು ಮೂಡಿರ್ಬೋದು ಅಂತ.
ಹ್ಮ್ ಹೌದು,
ಅದು ಇಲ್ಲಿ ಬೇರೆ ಬೇರೆ ಥರದ ಕ್ಷೇತ್ರಗಳಿದ್ದಾವೆ, ಒಂದೊಂದು ಕ್ಷೇತ್ರ ಒಂದೊಂದು ಥರ ವರ್ತನೆ ಮಾಡುತ್ತೆ
ಈ ಕ್ಷೇತ್ರ ರಾಜ ರಾಜರಾಜೇಶ್ವರಿ ನಗರ ಕ್ಷೇತ್ರ ಬಂದು ಲಾಸ್ಟ್ ಟೈಮು ಕುಸುಮಾ ಅವರು ಏನು ಕೆಲಸ ಮಾಡಿದ್ರು ಅದು ಎಲೆಕ್ಷನ್ ಟೈಮಲ್ಲಿ, ಬಟ್ ಆ ಫ್ಯಾಕ್ಟರ್ನ ಕುಸುಮಾ ಅವರೇ ವರ್ಕ್ ಮಾಡ್ಕೊಟ್ಟಿದ್ದಾರೆ ಈ ಸಲ, ಇನ್ಕ್ಲೂಡಿಂಗ್ ಅವ್ರನ್ನೇ ಮಾತಾಡ್ಸಿದ್ರು ಮತ್ತು ಬೇರೆ ಬೇರೆ ಜನಗಳನ್ನ ಮಾತಾಡ್ಸಿದಾಗ ಲಾಸ್ಟ್ ಟೈಮು ನಾವು ಕುಸುಮಾ ಅವ್ರಿಗೆ ಏನು ಓಟ್ ಕೊಟ್ ಕೊಟ್ಟಿದ್ವಿ, ಅವ್ರು ಗೆಲ್ಲಬೇಕು ಅಂತ ಓಟ್ ಕೊಟ್ಟಿದ್ವಿ, ಬಟ್ ಅವ್ರು ಗೆಲ್ಲಕ್ಕಾಗ್ಲಿಲ್ಲ.
ಎಲೆಕ್ಷನಲ್ಲಿ. ಹ್ಞೂ ಹ್ಞೂ
ಆದರೆ ಈ ಸಲ ಅವರೇ ಬಂದು ಡಿ ಕೆ ಸುರೇಶ್ ಅವ್ರಿಗೆ ಓಟ್ ಕೇಳ್ತಿದ್ದಾರೆ ನೇರವಾಗೇನೆ. ಬಟ್ ಅವರಂತೂ ಗೆಲ್ಸಕ್ಕಾಗ್ಲಿಲ್ಲ, ನಾವು ಇವ್ರನ್ನಾದ್ರೂ ಗೆಲ್ಸಲೇಬೇಕಲ್ವ ಅವ್ರು ಬಂದು ಕೇಳ್ಕೊಂಡಾಗ ಅನ್ನೋ ವಾ ವಾತಾವರಣನ ಹಿಂಗೆ ಯಾರೋ ಕುಸುಮ ಅವರೇ ಕ್ರಿಯೇಟ್ ಮಾಡಿ ಮಡಗಿದ್ದಾರೆ ಇಲ್ಲಿ ಆ ಥರದಲ್ಲಿ.
ಓಕೆ, ನನಗನ್ಸುತ್ತೆ ನನಗನ್ಸುತ್ತೆ ಇದು ಈ ಕ್ಷೇತ್ರದ ಚುನಾವಣೆಯಲ್ಲಿ ಡಿಸೈಡಿಂಗ್ ಫ್ಯಾಕ್ಟರ್ ಯಾವುದು ಅಂತಂದರೆ ಬೆಂಗಳೂರು ದಕ್ಷಿಣ.
ಹಾ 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 ಬೆಂಗಳೂರು ದಕ್ಷಿಣ. ಬಟ್ ಅಲ್ಲಿ ಮೆಜಾರಿಟಿ ವೋಟ್ ಕಿತ್ಕೊಂಡ್ರೆ ಅವರು ಒಂದಷ್ಟು ಆಗ್ಬಿಡುತ್ತೆ,
ಅಲ್ಲಿ ಡಿ ಕೆ ಸುರೇಶ್ ಅಲ್ಲಿ ಅಲ್ಲಿ ಎಷ್ಟು ಲೀಡ್ ಜಾಸ್ತಿ ಆಗುತ್ತೋ ಅಷ್ಟು ಇವರ ಸೋಲುವ ಸಾಧ್ಯತೆ ಜಾಸ್ತಿ ಆಗುತ್ತೆ.
ಅದ್ರ ಮೇಲೆ ಈ ಕಡೆ ಸೋಲೋ ಸಾಧ್ಯತೆ. ಹೌದು,
ಸೊ ಒಂಥರ ಫಿಫ್ಟಿ ಫಿಫ್ಟಿ ಅನ್ಬೋದು ನೀವು.
ಬಟ್ ದೊಡ್ಡ ಮಟ್ಟದ ಅಂತರ ಇರಲ್ಲ. ಒಂದ್ ಲಕ್ಷ ಒಂದು ಕಾಲ್ ಲಕ್ಷ ಏನಿತ್ತು ಲಾಸ್ಟ್ ಟೈಮ್ ಅಲ್ಲಿ ಅದಿರಲ್ಲ.
ಹಾಂ,
ಬಟ್ ಕನಕಪುರ ಜನತೆ ಹೇಳ್ತಾ ಇರೋದೇನಂದ್ರೆ, ಆ ಲಾಸ್ಟ್ ಟೈಮ್ ಒಂದು ಕಾಲ್ ಲಕ್ಷ ಕೊಟ್ಟಿದೀವಿ, ಈ ಸಲ ಎರಡು ಲಕ್ಷ, ಗೆದ್ದ ಮೇಲೆ ಬಂದು ಮಾತಾಡ್ಸಿ ನಮ್ಮನ್ನ, ಅಲ್ಲಿವರೆಗೂ ನಮ್ಮ ಹತ್ರ ಬರಬೇಡಿ ಸರ್ ಅನ್ನೋ ಮಾತುಗಳನ್ನ ಹೇಳ್ತಾರೆ.
ಓಕೆ ಓಕೆ ಚ
ಬಟ್ ಈ ಸಲ ಕನಕಪುರ ಒಂಥರ ಪವರ್ ಹೌಸ್ ಇದ್ದಂಗಿತ್ತು. ಕನಕಪುರದ ಸಾವಿರಾರು ಜನಗಳು ಬೇರೆ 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 ಭಾಗ ಕಳಿಸಿ ಕ್ಯಾಂಪೇನ್ ಮಾಡಿರುವಂಥ ಉದಾಹರಣೆಗಳಿದೆ. ಅಂದ್ರೆ ಅಲ್ಲಿನ ಲೀಡರ್ನ ತಗೊಂಡೋಗಿ ಅಲ್ಲೊಂದು ನೂರು ಜನ ಇಲ್ಲೊಂದು ನೂರು ಜನ ಅಂತ ಹಾಕಿದ್ದಾರೆ.
ಓಕೆ ಅಲ್ಲಿ ಡಿ ಕೆ ಸುರೇಶ್ ಇದ್ದಾರಲ್ಲ, ಡಿ ಕೆ ಸುರೇಶ್ ಅವ್ರು ಚುನಾವಣೆ ಮಾಡೋ ರೀತಿನೇ ಹಂಗೆ.
ಆ ಥರ ಹಾಕಿ ಕೆಲಸ ಮಾಡಿಸಿದ್ದಾರೆ. ಹ್ಮ್
ಅಂದರೆ ಅವರು ನೇರವಾಗಿ ಯಾರೋ ಲೀಡರ್ಗಳನ್ನ, ಸೆಕೆಂಡ್ ಲೈನ್ ಲೀಡರ್ಗಳನ್ನ ನಂಬ್ಕೊಳ್ಳಲ್ಲ. ಅವರು ನೇರವಾಗಿ ಬೂತ್ ಲೆವೆಲ್ ಕಾರ್ಯಕರ್ತರ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡಿರುವಂಥವ್ರು.
ಹೌದು
ಸೊ ಅವ್ರ ಎಲೆಕ್ಷನ್ ಸ್ಟ್ರಾಟಜೀಸಲ್ಲಿ ಅವ್ರದ್ದೇನು ಕೊರತೆ ಆಗಿರಲ್ಲ.
ಹೌದು ಹೌದು ಬಟ್ ವೋಟಿಂಗಲ್ಲಿ ಏನೇನಾಗಿರುತ್ತೆ ಅನ್ನೋದನ್ನ ಮುಖ್ಯವಾಗಿ.
ಏನಾಗತ್ತೆ ನೋಡಬೇಕು. ನೀವು ಹೇಳ್ತಾ ಇದ್ದೀರಾ ಇಲ್ಲಿ ಸುರೇಶ್ ಅವರೇ ಗೆಲ್ತಾರೆ ಅಂತ ನೀವು ಹೇಳ್ತಿದ್ದೀರಾ, ನಾನು ಹೇಳ್ತಾ ಇದ್ದೀನಿ ಇಲ್ಲಿ ಮಂಜುನಾಥ್ ಅವ್ರಿಗೆ ಗೆಲ್ಲೋ ಚಾನ್ಸಸ್ ಜಾಸ್ತಿ ಇದೆ ಅಂತ.
ಹ್ಮ್ ಜಾಸ್ತಿ ಇದೆ ಅಂತ, ಏನಾಗುತ್ತೆ ಅಂತ.
ನೋಡೋಣ ಏನಾಗುತ್ತೆ.
ಎಸ್, ಇದಿಷ್ಟು ನೋಡಿದ್ರಲ್ಲ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಮತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಾಗಿರುವಂತಹ ಒಂದಷ್ಟು ರಾಜಕೀಯ ಬೆಳವಣಿಗೆಗಳು ಮತ್ತೆ ವೋಟಿಂಗ್ ಆಗಿರುವಂಥದ್ದು. ಈ ಕಡೆ ಬೆಂಗಳೂರು ಉತ್ತರ ಬಂದರೆ ಕಂಪ್ಲೀಟ್ ಒನ್ ಸೈಡ್ ಆಗೋ ಚಾನ್ಸಸ್ ಇದೆ ಅನ್ನುವಂಥದ್ದು. ಈ ಬೆಂಗಳೂರು ಗ್ರಾಮಾಂತರ ನೋಡಿದ್ರೆ ಹೆವಿ ಫೈಟು, ನಮಗೆ ಒಂಥರ ವಿಮರ್ಶೆ ಇದೆ, ಅವ್ರಿಗೆ ಒಂಥರ ವಿಮರ್ಶೆ ಇದೆ. ಓಕೆ, ಬಟ್ ಓವರ್ ಆಲ್ ಏನಾಗುತ್ತೆ ಅನ್ನೋದು ಅಲ್ಟಿಮೇಟ್ಲಿ ರಿಸಲ್ಟ್ ದಿನ ನಮಗೆ ಗೊತ್ತಾಗುತ್ತೆ. ಅವತ್ತೊಂದು ದಿನ ಈ ಒಂದು ಚರ್ಚೆನ ನಾವು ಸರ್ ಕಂಟಿನ್ಯೂ ಮಾಡೋಣ.
ಖಂಡಿತ.
ಇದಿಷ್ಟು ನೋಡಿದ್ರಲ್ಲ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡು ಕ್ಷೇತ್ರಗಳ ವಿಮರ್ಶೆ ಆಗಿತ್ತು. ಸದಾ ನೋಡ್ತೀರಿ, ಮತ್ತೊಂದಷ್ಟು ವಿವರಣೆಗಳೊಂದಿಗೆ ಮತ್ತೊಂದಷ್ಟು ಕ್ಷೇತ್ರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಸದಾ ನೋಡ್ತೀರಿ Kannada Planet. ಧನ್ಯವಾದ.